ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಹಿಂದಿನ ಪರೀಕ್ಷೆಗಳಲ್ಲಿ ಕೇಳಲಾದಂತಹ ಹಿಂದಿನ S D A, F D A, P D O, K A S prelims ಈ ರೀತಿ ಪ್ರಮುಖ ಪ್ರಶ್ನೆಗಳಲ್ಲಿ ಕೇಳಿರುವಂತಹ ಆಲ್ಮೋಸ್ಟ್ ಎಲ್ಲ ನೂರ ಐದು ಪ್ರಮುಖ ನುಡಿಗಟ್ಟುಗಳನ್ನು ತೆಗೆದುಕೊಂಡು ಬಂದಿದ್ದೀವಿ. ಪಿ ಡಿ ಒನ ಕಡ್ಡಾಯ ಕನ್ನಡ ಪೇಪರ್ಗೆ ಒನ್ ಆಫ್ the best ನುಡಿಗಟ್ಟಿನ related ಆಗಿರುವಂಥ ವಿಡಿಯೋ ಇದು ಅಂತ ಹೇಳ್ತಾ, ಕಡ್ಡಾಯ ಕನ್ನಡ ಮತ್ತು ಸಾಮಾನ್ಯ ಕನ್ನಡಕ್ಕೆ ಇದನ್ನ ಉಪಯೋಗಿಸ್ಕೊಳ್ಳಿ, ಇದನ್ನ ಬಳಸ್ಕೊಳ್ಳಿ ಅಂತ ಹೇಳ್ತಾ, ಸ್ನೇಹಿತರೆ ನಮ್ಮ ಚಾನಲ್ ಮೊದಲ ಬಾರಿಗೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ತಾ ಇವತ್ತಿನ ಸೆಷನ್ ಸ್ಟಾರ್ಟ್ ಮಾಡೋಣ. ಸೊ ನೂರ ಐದು ಪ್ರಮುಖ ನುಡಿಗಟ್ಟುಗಳು ಹಾಗೂ ಐವತ್ತು ಪ್ರಮುಖ ಸಮಾನಾರ್ಥಕ ಪದಗಳನ್ನ ಸಮಾನಾರ್ಥಕ ಪದಗಳನ್ನ ಇವತ್ತಿನ ವಿಡಿಯೋದಲ್ಲಿ ನೋಡ್ತೀವಿ. ಎಲ್ಲ ಪದಗಳು ಕೂಡ, ಎಲ್ಲ ನುಡಿಗಟ್ಟುಗಳು ಕೂಡ ವೆರಿ ವೆರಿ ಇಂಪಾರ್ಟೆಂಟ್ ಆಗಿದೆ. ಯಾಕಂದ್ರೆ ಹಿಂದಿನ ಎಲ್ಲ S D, F D A, P D O, K S ಪರೀಕ್ಷೆಯಿಂದ ಆಯ್ದುಕೊಂಡಂತಹ ನುಡಿಗಟ್ಟು ಸಮಾನಾರ್ಥಕ ಪದಗಳೇ ಆಗಿವೆ. ಹಾಗಾಗಿ ಈ ಎಲ್ಲ ವಿಡಿಯೋಗಳು, ಈ ಎಲ್ಲ ಒಂದು ಪದಗಳು ಇಂಪಾರ್ಟೆಂಟ್ ಆಗಿದೆ. ಸೊ ವಿಡಿಯೋವನ್ನ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ ಸೆಷನ್ ಸ್ಟಾರ್ಟ್ ಮಾಡೋಣ. ಮೊದಲ ಒಂದು ನುಡಿಗಟ್ಟು ಈ ರೀತಿ ಇದೆ, ತಲೆದೂಗು. ತಲೆದೂಗು ಅಂತೀವಲ್ಲ, ತಲೆದೂಗು ಅಂದ್ರೆ ಒಪ್ಪಿಕೋ ಅಂತೇಳಿ. ತಲೆದೂಗು ಅಂದ್ರೆ ಒಪ್ಪಿಕೋ. ರಾಮಬಾಣ, ರಾಮಬಾಣ ಅಂದ್ರೆ ಗುರಿ ತಪ್ಪದ ಬಾಣ ಅಂತೇಳಿ, ಗುರಿ ತಪ್ಪದೇ ಇರುವ ಬಾಣ ಅಂತೇಳಿ. ಹಿತ್ತಾಳೆ ಕಿವಿ, ಅವನಿಗೆ ಹಿತ್ತಾಳೆ ಕಿವಿ ಮರೆಯ ಅಂತ ಹೇಳಿದ್ರೆ ಅವನು ಚಾಡಿ ಮಾತು ಕೇಳ್ತಾನೆ ಅಂತ, ಚಾಡಿ ಮಾತನ್ನು ಕೇಳುವವನು. ಗೋಣು ಮುರಿ, ಅವನು ಗೋಣು ಮುರಿದ ಹಂಗಾಯ್ತು ಅಂತ ಹೇಳಿದ್ರೆ ಹೇಳಿದ್ರೆ ಸೊಕ್ಕು ಮುರಿ ಅಂತೇಳಿ, ಅವನ ಸೊಕ್ಕು ಮುರಿದು ಹೋಯ್ತು ಅಂತ. ನುಂಗಿ ಬಿಡು, ನುಂಗಿ ಬಿಡು ಅಂದ್ರೆ ಕಬಳಿಸು, ಅವನು ವಿಷಯವನ್ನ ನುಂಗ್ ಹಾಕ್ದ ಮರೆಯ ಅಂತೀವಲ್ಲ, ತಿಂದ್ ಹಾಕ್ದ ಅಂತೀವಲ್ಲ, ಅಂದ್ರೆ ಕಬಳಿಸಿದ ಅಂತೇಳಿ, ಅಷ್ಟು ಹೋಲ್ಡಿಂಗ್ ಇದೆ ಅನ್ನುವಂಥ ಅರ್ಥ. ಇನ್ನು ವೇದ ವಾಕ್ಯ, ವೇದ ವಾಕ್ಯ ಅಂದ್ರೆ ಮೀರಲು ಬಾರದ ವಾಕ್ಯ ಅಥವಾ ಮಾತು, ಮೀರಲು ಬಾರದಂತಹ ಮಾತು ವೇದವಾಕ್ಯ. ಹೊಟ್ಟೆ ಒಳಗೆ ಹಾಕು ಅಂದ್ರೆ, ಹೊಟ್ಟೆ ಒಳಗೆ ಹಾಕು, ಇದನ್ನ ಹೊಟ್ಟೆಗೆ ಹಾಕೊಳ್ಳಿ ಅಂತ ಹೇಳಿದ್ರೆ ಸಹಿಸಿಕೋ ಅಂತೇಳಿ. ಹೊಟ್ಟೆ ಒಳಗೆ ಹಾಕಿಕೋ ಅಂದ್ರೆ ಸಹಿಸಿಕೋ ಅಂತ ಅರ್ಥ. ಮೀಸೆ ತಿರುವು, ಮೀಸೆ ತಿರುವು ಅಂದ್ರೆ ಗರ್ವ ಪಡು, ಗರ್ವ ಪಡು. ಕೈ ಚೆಲ್ಲು, ನನ್ನ ಹತ್ರ ಆಗಲ್ಲ ನಾನು ಕೈ ಚೆಲ್ತೀನಿ ಅಂದ್ರೆ ಸೋಲನ್ನು ಒಪ್ಪಿಕೊಳ್ಳು ಅಂತೇಳಿ. ಕೈ ಚೆಲ್ಲು ಮೀನ್ಸ್ ಸೋಲು ಒಪ್ಪಿಕೊಳ್ಳು ಅಂತ. ಇನ್ನು ಗೊಡ್ಡು ಪಾಂಡಿತ್ಯ, ಗೊಡ್ಡು ಪಾಂಡಿತ್ಯ, ಸುಮ್ಮನೆ ಪಾಂಡಿತ್ಯ ಪ್ರದರ್ಶನ ಮಾಡ್ತಾ ಇದ್ರೆ ಗೊಡ್ಡು ಪಾಂಡಿತ್ಯ ಅಂತೀವಿ. ಅದು ಸುಳ್ಳು ಪಾಂಡಿತ್ಯ, ನಿಜವಾದ ಪಾಂಡಿತ್ಯ ಅಲ್ಲ. ಅರ್ಧಚಂದ್ರ ಪ್ರಯೋಗ ಮಾಡೋದು, ಅರ್ಧಚಂದ್ರ ಪ್ರಯೋಗ ಮಾಡು ಅಂದ್ರೆ ಕತ್ತು ಹಿಡಿದು ಹೊರ ಹಾಕು ಅಂತೇಳಿ. ನೋಡಿ, ಕತ್ತು ಹಿಡಿದು ಹಾರ ಹೊರ ಹಾಕ್ಬೇಕಾದ್ರೆ ಕೈ ಸಾಮಾನ್ಯವಾಗಿ ಈ ಆಕಾರದಲ್ಲಿರುತ್ತಲ್ಲ, ಕತ್ತಿಗೆ ಕೈ ಹಾಕಿದಾಗ, ಹಾಗಾಗಿ ಇದಕ್ಕೆ ಅರ್ಧಚಂದ್ರಾಕೃತಿ, ಅರ್ಧಚಂದ್ರ ಪ್ರಯೋಗ ಮಾಡು ಅಂತೇಳಿ ಕರೀತಾರೆ. ಇನ್ನು ಅರಣ್ಯ ರೋದನ, ಅರಣ್ಯ ರೋದನ ಅಂದ್ರೆ ಯಾರೂ ಕೇಳಲ್ಲ ಅಂತೇಳಿ.
ನಮ್ಮ ನೋವು ಅರಣ್ಯ ರೋದನ ಆಯಿತು ಅಂದರೆ ನನ್ನ ನೋವನ್ನು ಯಾರು ಕೇಳ್ತಿಲ್ಲ, ಕೇಳೋದಿಲ್ಲ ಅಂತೇಳಿ. ಇನ್ನು ಅಡ್ಡದಾರಿ ಹಿಡಿ ಅಂದರೆ ಕೆಟ್ಟ ಚಾಳಿ ಹಿಡಿ, ಕೆಟ್ಟ ಚಾಳಿಯನ್ನು ಮಾಡು ಅಂತ. ಅಮಾವಾಸ್ಯೆಗೊಮ್ಮೆ ಹುಣ್ಮೆಗೊಮ್ಮೆ, ಅಮಾವಾಸ್ಯೆಗೊಮ್ಮೆ ಹುಣ್ಣಿಮೆಗೊಮ್ಮೆ ಕಾಣಿಸ್ತಿದೆಯಲ್ಲ, ಅಮಾವಾಸ್ಯೆಗೊಮ್ಮೆ ಹುಣ್ಣಿಮೆಗೊಮ್ಮೆ ಶಾಲೆ ಬರ್ತೀಯಲ್ಲ ಅಂದರೆ ಅಪರೂಪಕ್ಕೆ ಅಂತೇಳಿ, ಅಪರೂಪಕ್ಕೆ ಅಂತ, ಅಪರೂಪ ಅಂತ. ತಲೆ ಕೆಡಿಸು, ತಲೆ ಕೆಡಿಸು ಅಂದರೆ ಬುದ್ಧಿ ಭ್ರಮಣೆ ಮಾಡು ಅಂತೇಳಿ. ಅವಳು ಅವನ ತಲೆ ಕೆಡಿಸಿದ್ಲು ಅಂದರೆ ಆ್ಯಕ್ಚುಲಿ ಮ್ಯಾಡ್ ಮಾಡಿದ್ಲು ಅಂತಲ್ಲ, ಬುದ್ಧಿ ಭ್ರಮಣೆ, ಅವನು ಬುದ್ಧಿಯನ್ನು ಕಂಟ್ರೋಲ್ ಇಲ್ದಿದ್ದ ಹಾಗೆ ಮಾಡಿದ್ಲು ಅಂತ. ಆಟ ನಡೆಯೋದಿಲ್ಲ, ನಿನ್ನ ಆಟ ಇಲ್ಲಿ ನಡೆಯಲ್ಲ ಅಂದರೆ ನಿನ್ನ ಪ್ರಭಾವ ಬೀರದು ಅಂತ ಹೇಳಿ ಅರ್ಥ, ಪ್ರಭಾವ ಬೀರದು ಎನ್ನುವಂಥ ಅರ್ಥ. ಇನ್ನು ಅನ್ನ ಕಿತ್ತುಕೊಂಡ, ಅವನು ಅನ್ನ ಕಿತ್ಕೊಂಡ್ಬಿಟ್ಟ ಅವನು ಅಂದರೆ ಜೀವನ ಮಾರ್ಗವನ್ನು ಹಾಳು ಮಾಡ್ದ ಅಂತೇಳಿ. ಅನ್ನದ ದಾರಿ, ಅನ್ನದ ದಾರಿ ಅಂದರೆ ಬದುಕುವ ಮಾರ್ಗ, ಬದುಕುವ ದಾರಿ. ಅಗ್ರ ತಾಂಬೂಲ, ಅಗ್ರ ಅಂದರೆ ಮುಖ್ಯವಾದ ಅಂತೇಳಿ, ಮೊದಲ ಅಂತೇಳಿ, ಅಗ್ರಜ ಅಂತೀವಲ್ಲ, ಮೊದಲ ಅಂತೇಳಿ. ನೋಡಿ ಇಲ್ಲಿ ಅಗ್ರಜ ಅಂದರೆ ಅಣ್ಣ ಅಂತೇಳಿ, ಅಂದರೆ ಮೊದಲಿಗೆ ಹುಟ್ಟಿದವನು ಅಂತೇಳಿ, ಅಣ್ಣ ಅಗ್ರಜ. ಅಗ್ರ ತಾಂಬೂಲ ಅಂದರೆ ಮೊದಲ ಮರ್ಯಾದೆ ಅಂತೇಳಿ. ಅಜ್ಜನ ಕಾಲದ್ದು ಅಂತೀವಲ್ಲ, ಅಜ್ಜನ ಕಾಲದ ಅಂದರೆ ಬಹಳ ಹಳೇ ಕಾಲದ್ದು ಅಂತೇಳಿ. ಇದು ಅಜ್ಜನ ಕಾಲದ್ದು ಅಂದರೆ ಹಳೆ ಕಾಲದ್ದು ಅಂತೇಳಿ. ಅಜ್ಜಿ ಕತೆ ಅಂದರೆ ಕಟ್ಟು ಕತೆ ಅಂತೇಳಿ, ಅದರಲ್ಲಿ ಸತ್ಯ ಕಡಿಮೆ ಇರುತ್ತೆ ಅಂತ ಅಜ್ಜಿ ಕತೆ ಅಂದರೆ ಕಟ್ಟು ಕತೆ. ಕಾಲಿಗೆ ಬುದ್ಧಿ ಹೇಳು, ಕಾಲಿಗೆ ಬುದ್ಧಿ ಹೇಳು ಅಂದರೆ ಓಡಿ ಹೋಗು, ತಪ್ಸ್ಕೊಂಡು ಹೋಗೋದು ಅಂತ. ಕಾಲು ಕಿತ್ತು ಅಂದರೆ ಕಾಲು ಕೀಳೋದು ಅಂದರೆ ತ್ಯಜಿಸು ಅನ್ನೋದು, ಬಿಡು ಅಂತೇಳಿ ಅರ್ಥ ಆಗುತ್ತೆ. ಇನ್ನು ಕೈ ಕೊಡು, ಕೈ ಕೊಡು ಅಂದರೆ ಮೋಸ ಮಾಡೋದು, ಅರ್ಧ ದಾರಿಲಿ ನೀನು ನಂಗೆ ಕೈ ಕೊಡ್ಬೇಡ ಅಂದರೆ ಮೋಸ ಮಾಡಬೇಡ ಅಂತ. ಇನ್ನು ಕೈ ಬಿಡು, ಅವನು ಸರಿಯಾದ ಸಮಯದಲ್ಲಿ ಕೈ ಬಿಟ್ಬಿಟ್ಟ ಅಂದರೆ ದೂರ ಆದ ಅಂತೇಳಿ, ಕೈ ಬಿಡು ಮೀನ್ಸ್ ದೂರ ಆಗೋದು. ಇನ್ನು ಇಂಗು ತಿಂದ ಮಂಗ, ಅವನ ಪರಿಸ್ಥಿತಿ ಇಂಗು ತಿಂದ ಮಂಗನ ರೀತಿ ಆಯಿತು ಅಂದರೆ ಅವನು ಕಂಗಾಲಾದ ಅಂತೇಳಿ, ಕಂಗಾಲು ಪರಿಸ್ಥಿತಿ, ಡೈಲಮಕ್ಕೊಳಗಾದ, ಗೊಂದಲಕ್ಕೊಳಗಾದ, ಕಂಗಾಲಾದ ಅಂತೇಳಿ. ಇನ್ನು ಮಾರ್ಜಾಲ ಸನ್ಯಾಸಿ ಅಂದರೆ ಕಪಟ ಸನ್ಯಾಸಿ. ಆ್ಯಕ್ಚುಲಿ ಮಾರ್ಜಾಲ ಅಂದ್ರೆ ಏನು ಗೊತ್ತಾ? ಬೆಕ್ಕು ಅಂತೇಳಿ. ಮಾರ್ಜಾಲ ನಡಿಗೆ ಅಂತೀವಲ್ಲ, ಬೆಕ್ಕಿನ ನಡಿಗೆ ಅಂತೇಳಿ, ಕ್ಯಾಟ್ ವಾಕಿಗೆ ಕನ್ನಡದಲ್ಲಿ ಹೆಣ್ಮಕ್ಳು ಫ್ಯಾಷನ್ ಒಂದು ಈವೆಂಟ್ಗಳಿಗೆಲ್ಲ ಹೋದಾಗ ಕ್ಯಾಟ್ ವಾಕ್ ಮಾಡ್ತೀವಲ್ಲ, ಮಾಡ್ತಾರಲ್ಲ, ಅದಕ್ಕೆ ಮಾರ್ಜಾಲ ನಡಿಗೆ ಅಂತಾರೆ. ಮಾರ್ಜಾಲ ಅಂದ್ರೆ ಬೆಕ್ಕು, ಬೆಕ್ಕು ನಡೆದ ಹಾಗೆ ನಡೆಯೋದು ಅಂತೇಳಿ. ಇಲ್ಲಿ ಮಾರ್ಜಾಲ ಸನ್ಯಾಸಿ ಅಂದ್ರೆ ಕಪಟ ಸನ್ಯಾಸಿ ಅಂತೇಳಿ, ಅಂದ್ರೆ ಬೆಕ್ಕು ಒಂದ್ಸರಿ ಸನ್ಯಾಸಿಯಾಗಿ ಎಲಿಗಳನ್ನೆಲ್ಲ ತಿಂದು ಹಾಕಿತ್ತಂತೆ, ಆ ರೀತಿ ಕಪಟ ಸನ್ಯಾಸಿ ಅಂತ. ಮುಖಕ್ಕೆ ಮಂಗಳಾರತಿ ಎತ್ತೋದು ಅಂದ್ರೆ, ಮುಖಕ್ಕೆ ಮಂಗಳಾರತಿ ಎತ್ತು ಅಂದ್ರೆ ಅವಮಾನ ಮಾಡೋದು.
ಆಕಾಶಕ್ಕೆ ಏಣಿ ಹಾಕು ಅಂದರೆ ಕೈಗೂಡದ್ದನ್ನು ಪ್ರಯತ್ನಿಸೋದು, ಆಗದೇ ಇಲ್ಲ ಅಂಥದಕ್ಕೆ ಪ್ರಯತ್ನ ಮಾಡೋದು. ಎರಡು ನಾಲಿಗೆ, ನಿನಗೆ ಎರಡು ನಾಲಿಗೆ ಇದೆಯಾ ಕೇಳಿದ್ರೆ ಸುಳ್ಳು ಹೇಳೋದಕ್ಕೆ. ಫಸ್ಟಿಗೆ ಒಂದ್ಸರಿ ಹೇಳಿ ಆಮೇಲೆ ಮತ್ತೊಂದು ಥರ ಹೇಳೋದಕ್ಕೆ ಎರಡು ನಾಲಿಗೆ ಅಂತಾರಲ್ಲ, ಸೊ ಸುಳ್ಳನ್ನು ಆಡುವುದು. ಮೂಗು ತೂರಿಸು, ಅನವಶ್ಯಕವಾಗಿ ಮಧ್ಯ ಪ್ರವೇಶಿಸೋದು, ಯಾವುದೇ ವಿಷಯದಲ್ಲಿ ಮಧ್ಯ ಪ್ರವೇಶಿಸೋದಕ್ಕೆ ಮೂಗು ತೂರಿಸು ಅಂತೇಳಿ ಕರಿತೀವಿ. ಬಾಲ ಬಿಚ್ಚು, ಬಾಲ ಬಿಚ್ಚೋದು ಅಂದರೆ ತೊಂದರೆ ಉಂಟು ಮಾಡೋದು. ಇಲ್ಲಿ ಬಾಲ ಬಿಚ್ಚಬೇಡ ನೀನು ಅಂದರೆ ಇಲ್ಲಿ ತೊಂದರೆ ಮಾಡಬೇಡ ಅಂತ. ಇನ್ನು ಟೋಪಿ ಹಾಕೋದು, ಟೋಪಿ ಹಾಕು ಅಂದರೆ ಮೋಸ ಮಾಡು, ಮೋಸ ಮಾಡು. ಮೊಸಳೆ ಕಣ್ಣೀರು, ಮೊಸಳೆ ಕಣ್ಣೀರು ಅಂದರೆ ಸುಳ್ಳು ಕಣ್ಣೀರು, ಕಪಟದ ದುಃಖ ಅಂತ. ಕಣ್ಣಲ್ಲಿ ಜೀವ ಇಟ್ಕೊಂಡು, ಕಣ್ಣಲ್ಲಿ ಜೀವ ಇಟ್ಕೊಂಡು ಅಂದರೆ ತುಂಬ ಆಸೆ ಇಟ್ಕೊಂಡು ಅಂತ, ತುಂಬ ಆಸೆ ಇಟ್ಕೊಂಡು ಅಂತ. ಮೈಯೆಲ್ಲ ಕಣ್ಣಾಗು, ಮೈಯೆಲ್ಲ ಕಣ್ಣಾಗಿರು ಅಂತ ಹೇಳಿದ್ರೆ ತುಂಬ ಜಾಗೃತೆಯಿಂದ ಇರು, ತುಂಬ ಜಾಗೃತನಾಗಿರು. ಏಳು ಕೆರೆ ನೀರು ಕುಡಿಸು, ಏಳು ಕೆರೆ ನೀರು ಕುಡಿಸ್ಬಿಟ್ಟ ಅವನು ಅಂದರೆ ಬಹಳ ಕಷ್ಟ ಕೊಟ್ಟ ಅಂತ, ಬಹಳ ಕಷ್ಟ ಕೊಡು. ಕೂಪ ಮಂಡೂಕ, ಕೂಪ ಅಂದರೆ ಬಾವಿ, ಮಂಡೂಕ ಅಂದರೆ ಕಪ್ಪೆ, ಅಂದರೆ ಬಾವಿಯಲ್ಲಿರುವ ಕಪ್ಪೆ ಅನ್ನುವ ಅರ್ಥ. ಅದರ ಅರ್ಥ ಲೋಕಾನುಭವ ಇಲ್ಲದವರು, ತಾವಿದ್ದಿದ್ದೇ ತಾವು ತಿಳ್ಕೊಂಡಿದ್ದೇ ಜಾಸ್ತಿ ಅಂತೇಳಿ ಅನ್ನುವವರು. ಇನ್ನು ಗಳಸ್ಯ ಕಂಠಸ್ಯ, ಅವರಿಬ್ಬರ ಸ್ನೇಹ ಗಳಸ್ಯ ಕಂಠಸ್ಯ ಅಂದರೆ ಅತಿಯಾದ ಆತ್ಮೀಯತೆ, ಅತಿ ಆತ್ಮೀಯತೆ. ಉಷಾಕಾಲ ಅಂದರೆ ಮುಂಜಾನೆಯ ಸಮಯ, ಉಷಾಕಾಲ ಎಂದರೆ ಮುಂಜಾನೆಯ ಸಮಯ. ಕಣ್ಮಣಿ ಅಂದರೆ ಅಚ್ಚುಮೆಚ್ಚಿನ, ಅಚ್ಚುಮೆಚ್ಚಿಗೆ. ಅಜಗಜಾಂತರ ಅಂತ ಹೇಳಿದ್ರೆ ಆಡು ಆನೆಯಷ್ಟು ವ್ಯತ್ಯಾಸ. ಅಜ ಅಂದರೆ ಆಡು, ಗಜ ಅಂದರೆ ಆನೆ, ಅವೆರಡರ ನಡುವಿನ ಅಷ್ಟು ವ್ಯತ್ಯಾಸ, ಅಜಗಜಾಂತರ ವ್ಯತ್ಯಾಸ ಅಂತೀವಲ್ಲ. ಉತ್ಸವ ಮೂರ್ತಿ, ಅವನೇನೂ ಇಲ್ಲ ಸುಮ್ಮನೆ ಉತ್ಸವ ಮೂರ್ತಿ ಥರ ಓಡಾಡ್ತಿರ್ತಾನೆ ಅಂದರೆ ಸದಾ ತಿರುಗಾಡ್ತಾ ಮೆರೆಯುವ ಸ್ವಭಾವದವನು, ಮರೆಯುವ ಸ್ವಭಾವದವನು. ಸಂಧ್ಯಾಕಾಲ ಅಂದರೆ ಇಳಿ ವಯಸ್ಸು, ಸಂಧ್ಯಾಕಾಲ ಅಂದರೆ ಇಳಿ ವಯಸ್ಸು. ಬುಡ ಮೇಲು ಮಾಡು ಅಂದರೆ ಆಂದೋಲನ ಮಾಡೋದು, ತಲೆ ಕೆಳಗೆ ಮಾಡುವಂತೀವಲ್ಲ ಆ ರೀತಿ ಆಂದೋಲನ ಮಾಡೋದು. ಮೂಲಕ್ಕೆ ಕೈ ಹಾಕು ಅಂದರೆ ಕಾರಣವನ್ನು ಕೇಳೋದು, ಮೂಲಕ್ಕೆ ಕೈ ಹಾಕು ಅಂದರೆ ಕಾರಣವನ್ನು ಕೇಳೋದು. ಮಾಡಿದ್ದುಣ್ಣೋ ಮಹಾರಾಯ ಅಂದರೆ ಮಾಡಿದ್ದಕ್ಕೆ ಪರಿಣಾಮವನ್ನು ಅನುಭವಿಸು ಅಂತೇಳಿ, ಮಾಡಿದ್ದಕ್ಕೆ ಪರಿಣಾಮ ಅನುಭವಿಸು. ದೀಪದ ಕುಡಿ ಅಂದರೆ ವಂಶೋದ್ಧಾರಕ, ದೀಪದ ಕುಡಿ ಅಂದರೆ ವಂಶೋದ್ಧಾರಕ. ಸಟ್ಗ ಆಡಿಸೋದು, ನೀನು ಮಧ್ಯ ಸಟ್ಗ ಆಡಿಸ್ಬೇಡ ಅಂದರೆ ಮಧ್ಯ ಪ್ರವೇಶಿಸಬೇಡ ಅಂತೆ, ಮಧ್ಯ ಪ್ರವೇಶಿಸು. ಗಾಳಿ ದೀಪ, ಗಾಳಿ ದೀಪ ಅಂದರೆ ಅಂತ್ಯಾವಸ್ಥೆ, ಕೊನೆ ಕಾಲದಲ್ಲಿ ದೀಪ ಜೋರಾಗಿ ಉರಿಯುತ್ತೆ ಅಂತೀವಲ್ಲ ಆ ರೀತಿ ಗಾಳಿ ದೀಪ. ಇನ್ನು ಬಟ್ಟಿ ಇಳಿಸು ಅಂದರೆ ನಕಲು ತಯಾರಿಸು, ನಕಲು ಮಾಡೋದು, ಕಾಪಿ ಮಾಡೋದು.
ಕಣ್ಣಿಗೆ ಎಣ್ಣೆ ಹಾಕಿ ನೋಡು, ಕಣ್ಣಿಗೆ ಎಣ್ಣೆ ಹಾಕಿ ನೋಡು ಅಂದರೆ ಎಚ್ಚರಿಕೆಯಿಂದ ಗಮನಿಸು, ಸೂಕ್ಷ್ಮವಾಗಿ ಗಮನಿಸೋದು. ಗೆದ್ದೆತ್ತಿನ ಬಾಲ ಹಿಡಿಯೋದು ಅಂದರೆ ಗೆಲ್ಲುವ ಪಕ್ಷವನ್ನು, ಗೆಲ್ಲುವ ವ್ಯಕ್ತಿಯನ್ನು ಸೇರುವುದು. ಅಡ್ಗೋಡೆ ಮೇಲೆ ದೀಪ ಇಟ್ಟಂಗೆ ಮಾತಾಡೋದು ಅಂದರೆ ಸ್ಪಷ್ಟವಾದ ನಿಲುವನ್ನು ವ್ಯಕ್ತಪಡಿಸದಂತೆ ಮಾತನಾಡೋದು. ಆ ಕಡೆನೂ ಇಲ್ಲ ಈ ಕಡೆನೂ ಇರಲ್ಲ ಆ ಥರ. ಚಳ್ಳೆ ಹಣ್ಣು ತಿನ್ನಿಸಿ ಅಂದರೆ ಚಳ್ಳೆ ಹಣ್ಣು ತಿನ್ನಿಸೋದು ಅಂದರೆ ಮೋಸ ಮಾಡೋದು. ಅವನು ಕಳ್ಳ ಪೊಲೀಸರಿಗೆ ಚಳ್ಳೆ ಹಣ್ಣು ತಿನ್ನಿಸ್ದ ಅಂದರೆ ಚಳ್ಳೆ ಹಣ್ಣನ್ನೇನು ತಿನ್ಸಕ್ಕೆ ಬರಲ್ಲ, ಅವನು ಮೋಸ ಮಾಡ್ದ ಅಂತ. ದ್ರಾವಿಡ ಪ್ರಾಣಾಯಾಮ ಮಾಡು ಅಂದರೆ ಸುತ್ತಿ ಬಳಸಿ ಮಾಡೋದು, ಸುತ್ತಿ ಬಳಸೋದು, ಕೊಂಕಣ ಸುತ್ತಿ ಮೈಲಾರಕ್ಕೆ ಹೋಗೋದು ಅಂತೀವಲ್ಲ ಆ ರೀತಿ. ಪಾತಾಳ ಗರಡಿ ಹಾಕು, ಪಾತಾಳ ಗರಡಿ ಅಂತೇಳಿ ಮೊದಲೆಲ್ಲ ಬರ್ತಿತ್ತು, ಬಾವಿಯಲ್ಲಿರುವಂಥ ಯಾವುದೇ ವಸ್ತುವನ್ನು ತೆಗಿತಿತ್ತದು, ಅಂದರೆ ಚೆನ್ನಾಗಿ ಶೋಧನೆ ಮಾಡೋದು ಅಂತೇಳಿ. ಉಪ್ಪಿನ ಪಟ್ಟಣವನ್ನು ಸೇರು ಅಂದರೆ ಸುಖ ದೊರೆಯುವ ಪ್ರದೇಶಕ್ಕೆ ಹೋಗೋದು. ಬಾಯಿಯಲ್ಲಿ ಚಿನ್ನದ ಚಮಚ ಇಟ್ಕೊಂಡು ಹುಟ್ಟೋದು, ಬಾಯಿಯಲ್ಲಿ ಚಿನ್ನದ ಚಮಚ ಇಟ್ಕೊಂಡು ಹುಟ್ಟು ಅಂದರೆ ಹುಟ್ಟುವಾಗಲೇ ಆತ ಶ್ರೀಮಂತನಾಗಿರೋದು ಅಂತ. ಗುಡ್ಡಕ್ಕೆ ಕಲ್ಲು ಹೊರೋದು, ಗುಡ್ಡಕ್ಕೆ ಕಲ್ಲು ಹೊತ್ತರೆ ಏನಾದರೂ ಯೂಸ್ ಇದೆಯಾ? ಇಲ್ಲ, ವ್ಯರ್ಥ ಕೆಲಸ ಮಾಡೋದು. ಗುಡ್ಡಕ್ಕೆ ಕಲ್ಲು ಹೊರು ಅಂದರೆ ವ್ಯರ್ಥ ಕೆಲಸ ಮಾಡು. ಸೆರಗಿನಲ್ಲಿ ಕೆಂಡ ಕಟ್ಕೊಳ್ಳೋದು ಅಂದರೆ ಅಪಾಯವನ್ನು ಜೊತೆಗೆ ಇಟ್ಕೊಳ್ಳೋದು ಅಂತೇಳಿ, ಅಪಾಯವನ್ನು ಬಳಿಯೇ ಇಟ್ಟುಕೊಳ್ಳೋದು. ಮೂಗುದಾರ ತೊಡಿಸು, ಅವನಿಗೊಂದು ಮೂಗುದಾರ ಹಾಕಿ ಅಂದರೆ ಹತೋಟಿಯಲ್ಲಿ ಇಡೋದು. ಅವನಿಗೆ ಮದುವೆ ಮಾಡಿ ಅವ್ನು ಮೂಗುದಾರ ಹಾಕಿ ಅಂತೀವಲ್ಲ, ಮದುವೆ ಮಾಡಿದ್ರೆ ಸರಿ ಆಗ್ತಾನೆ, ಕಂಟ್ರೋಲ್ ಆಗ್ತಾನೆ ಅಂತೇಳಿ, ಸೊ ಹತೋಟಿಯಲ್ಲಿ ಇಡೋದು. ಉಂಡ ಮನೆಗೆ ಮನೆಗಳ ಎಣಿಸು, ಉಂಡ ಮನೆಗಳ ಎಣಿಸು ಅಂದರೆ ಉಂಡ ಮನೆ ಜನತೆ ಎಣಿಸು ಅಂತೀವಲ್ಲ, ಅಂದರೆ ಉಪಕರಿಸಿದವರಿಗೆ ಅಪಕಾರ ಮಾಡೋದು, ಹೆಲ್ಪ್ ಮಾಡಿದವರಿಗೆ ಸಮಸ್ಯೆ ಮಾಡೋದು. ಎಳ್ಳು ನೀರು ಬಿಡೋದು, ಎಳ್ಳು ನೀರು ಬಿಡು ಅಂದರೆ ವಿಷಯವನ್ನು ಮನಸ್ಸಿನಿಂದ ಬಿಟ್ಟುಬಿಡೋದು, ಮನಸ್ಸಿನಿಂದ ಆ ವಿಷಯಕ್ಕೆ ನಾನು ಎಳ್ಳು ನೀರು ಬಿಟ್ಟೆ ಅಂದರೆ ಮನಸ್ಸಿಂದ ತೆಗೆದು ಹಾಕಿದೆ ಅಂತ. ಕೊನೆಯ ಮೊಳೆಗಳನ್ನು ಹೊಡೆ, ಕೊನೆಯ ಮೊಳೆಯನ್ನು ಹೊಡೆಯೋದು ಅಂದರೆ ಚರ್ಚೆಗೆ ಅವಕಾಶವಿಲ್ಲದಂತೆ ತೀರ್ಮಾನಗೊಳಿಸೋದು. ಹತ್ತರ ಜೊತೆಗೆ ಹನ್ನೊಂದಾಗಿರು, ಹತ್ತರ ಜೊತೆಗೂ ನೀನು ಸ್ಪೆಷಲ್ ಆಗಿರೋಕೆ ಹೋಗಬೇಡ, ಹತ್ತರ ಜೊತೆಗೆ ಹನ್ನೊಂದು ಥರ ಇರು ಅಂತೀವಲ್ಲ, ಅಂದರೆ ಇತರರಂತೆ ಇರು, ಎಲ್ಲರ ರೀತಿ ಇರು ಅಂತ. ಶ್ವೇತಪತ್ರ ಹೊರಡಿಸು ಅಂದರೆ ವಿಷಯ ಸ್ಪಷ್ಟವಾಗುವಂತೆ ದಾಖಲೆ ನೀಡೋದು. ಮನೆ ತೊಳೆದು ಹೋಗೋದು, ಮನೆ ತೊಳೆದು ಹೋಯ್ತು ಅಂತೀವಲ್ಲ, ಅಂದರೆ ಮನೆಯಲ್ಲಿರೋದು ಎಲ್ಲವನ್ನ ನಾಶ ಮಾಡೋದು. ಬೇರಿಗೆ ಬಿಸಿ ನೀರು ಹುಯ್ಯೋದು, ಬೇರಿಗೆ ಬಿಸಿ ನೀರು ಹುಯ್ದ್ರೆ ಏನಾಗುತ್ತೆ? ಬೇರು ನಾಶ ಆಗುತ್ತೆ, ಅಂದರೆ ಮೂಲವನ್ನೇ ನಾಶ ಮಾಡೋದು. ಕಂಕಣಬದ್ಧನಾಗಿರು, ಕಟಿಬದ್ಧನಾಗಿರು ಅಂತೀವಲ್ಲ, ಅಂದರೆ ಸಂಕಲ್ಪವನ್ನು ಮಾಡೋದು. ಹೊಟ್ಟೆ ಬಟ್ಟೆ ಕಟ್ಟು, ಹೊಟ್ಟೆ ಬಟ್ಟೆ ಕಟ್ಟಿ ನೀನು ಓದಿಸ್ದೆ ಅಂತಾರಲ್ಲ, ಅದರರ್ಥ ಮಿತವ್ಯಯ ಮಾಡಿ ಉಳಿಸು. ಹೊಟ್ಟೆ ಬಟ್ಟೆ ಕಟ್ಟು ಅಂದರೆ ಮಿತವ್ಯಯ ಮಾಡೋದು. ಇನ್ನು ಹೊಟ್ಟೆ ಕಿಚ್ಚು, ಹೊಟ್ಟೆ ಕಿಚ್ಚು ಅಂದರೆ ಮತ್ಸರ ಮಾಡೋದು, ಜಲಸಿ ಅಂತೀವಲ್ಲ, ಮತ್ಸರ. ಕಣ್ಣು ಮುಚ್ಚು, ಕಣ್ಣು ಮುಚ್ಚೋದು ಅಂದರೆ ನಿಧಾನ, ನಿಧನವಾಗು, ನಿಧಾನ ಅಲ್ಲ ನಿಧನ.
ಮರಣ ಹೊಂದೋದು. ಕಣ್ಣಿನಲ್ಲಿ ಕಿಡಿಕಾರು, ಕಣ್ಣಲ್ಲೇ ಕಿಡಿಕಾರ್ತಾ ಇದ್ದ ಅಂದ್ರೆ ತುಂಬಾ ಸಿಟ್ಟಾಗಿದ್ದ ಅಂತ, ತುಂಬಾ ಸಿಟ್ಟಾಗು. ದಂತಕತೆ, ದಂತಕತೆ, ಕಾಂತಾರ ಒಂದು ದಂತಕತೆ ಅಂತೀವಲ್ಲ, ಕ ದಂತಕತೆ ಅಂದ್ರೆ ಒಬ್ಬರಿಂದ ಒಬ್ಬರು ಹೇಳಿಕೊಂಡು ಮುಂದುವರೆಕೊಂಡು ಬಂದ ಹಳ್ಳಿಯ ಒಂದು ಕತೆ ಅದು. ಒಂದೇ ಬಳ್ಳಿಯ ಎರಡು ಹೂವುಗಳು, ಒಂದೇ ಬಳ್ಳಿಯ ಎರಡು ಹೂವುಗಳು ಅಂದ್ರೆ ಒಂದೇ ಮೂಲದವರು ಅಂತೇಳಿ, ಆಲ್ಮೋಸ್ಟ್ ಸಹೋದರರು ಅನ್ನುವಂಥ ಅರ್ಥ ಕೂಡ ಬರುತ್ತೆ. ಇನ್ನು ಮಣೆ ಹಾಕು, ವಿಷಯಕ್ಕೆ ಮಣೆ ಹಾಕಬೇಡ ಅಂದ್ರೆ ಗೌರವ ನೀಡಬೇಡ ಅಂತೇಳಿ, ಮಣೆ ಹಾಕು ಅಂದ್ರೆ ಗೌರವ ನೀಡು ಅಂತ. ತಣ್ಣೀರೆರಚು, ಅವನ ಆಸೆಗೆ ತಣ್ಣೀರೆರಚಿದ್ರು ಅವರೆಲ್ಲ ಸೇರಿ ಅಂದ್ರೆ ನಿರಾಸೆ ಉಂಟು ಮಾಡಿದ್ರು ಅಂತ. ತಣ್ಣೀರೆರಚು ಅಂದ್ರೆ ನಿರಾಸೆ ಉಂಟು ಮಾಡು. ಕಣ್ಣು ಬಿಟ್ಟು ನೋಡು, ಕಣ್ಬಿಟ್ಟು ನೋಡು, ಅವಾಗಿಂದ ಹುಡುಕ್ತಿದ್ಯಲ್ಲ ಸರಿಯಾಗಿ ಕಣ್ಬಿಟ್ಟು ನೋಡು ಅಂದ್ರೆ ಗಮನ ಬಿಟ್ಟು ನೋಡು, ಗಮನ ಬಿಟ್ಟು ನೋಡು. ಹೊಟ್ಟೆ ಪಾಡು ಅಂದ್ರೆ ಜೀವನೋಪಾಯ, ಜೀವನೋಪಾಯ. ಮೈಮರೆ, ಮೈ ಮರಿಬೇಡ, ಮೈಮರೆ ಅಂದ್ರೆ ತಲ್ಲೀನನಾಗು. ಕರತಲಾಮಲಕ, ಕರತಲಾಮಲಕ ಅಂದ್ರೆ ಚೆನ್ನಾಗಿ ತಿಳ್ಕೊಂಡಿರೋದು. ಹೆಗಲು ಕೊಡು, ಹೆಗಲು ಕೊಡು ಅಂದ್ರೆ ಸಹಾಯ ಮಾಡೋದು, ಹೆಲ್ಪ್ ಮಾಡೋದು. ಭೂಮಿಗೆ ಭಾರ, ಅವನು ಏನೂ ಪ್ರಯೋಜನ ಇಲ್ಲ, ಭೂಮಿಗೆ ಭಾರ ಅಂದ್ರೆ ನಿಷ್ಪ್ರಯೋಜಕ ಅಂತ. ಬಿಳಿಯ ಆನೆ, ಬಿಳಿ ಆನೆ ಅಂತೀವಲ್ಲ, ಬಿಳಿಯ ಆನೆ ಅಂದ್ರೆ ನಿರುಪಯುಕ್ತ ಭಾರಿ ಖರ್ಚಿನ ಹುದ್ದೆ ಅಂತ. ಕಣ್ಣೆರೆಯುವುದು, ಕಣ್ಣೆರೆಯುವುದು ಅಂದ್ರೆ ಜ್ಞಾನೋದಯವಾಗುವುದು, ಕಣ್ದೆರೆಯುವುದು. ಎತ್ತಿದ ಕೈ, ಎತ್ತಿದ ಕೈ ಅಂದ್ರೆ ತುಂಬ ಪ್ರವೀಣ ಅಂತೇಳಿ, ಟ್ಯಾಕ್ಟ್ಫುಲ್ ಅಂತ. ಎತ್ತಿದ ಕೈ ಅವನು ಅಂದ್ರೆ ತುಂಬ ಪ್ರವೀಣ ಅದರಲ್ಲಿ ಅಂತ. ತಲೆ ತೊಳೆದುಕೊಳ್ಳೋದು, ತಲೆ ತೊಳ್ಕೊಳ್ಳೋದು ಅಂದ್ರೆ ಸಂಬಂಧವನ್ನ ಸಂಪೂರ್ಣವಾಗಿ ಕಳೆದುಕೊಳ್ಳೋದು. ಭೂಮಿ ತೂಕದ ಮನುಷ್ಯ, ಅವನು ಭೂಮಿ ತೂಕದ ಮನುಷ್ಯ ಅಂದ್ರೆ ತುಂಬ ತಾಳ್ಮೆಯ ಗುಣದ ವ್ಯಕ್ತಿ ಅಂತ. ಗುಡ್ಡಕ್ಕೆ ಕಲ್ಲು ಹೊತ್ತ ಹಾಗೆ ಅಂದ್ರೆ ನಿರರ್ಥಕವಾದ ಕೆಲಸ. ಮೂಗುದಾರ ತೊಡಸು ಅಂದ್ರೆ ಹತೋಟಿಯಲ್ಲಿ ಇಡೋದು. ಏತಿ ಅಂದ್ರೆ ಪ್ರೇತಿ, ಏತಿ ಅಂದ್ರೆ ಪ್ರೇತಿ ಅನ್ನೋ ಅಂದ್ರೆ ಹೇಳಿದ್ದಕ್ಕೆ ವಿರುದ್ಧವಾಗಿ ಹೇಳೋದು. ಸ್ನೇಹಿತರೆ, ಇದು ಪ್ರಮುಖವಾದ ನೂರ ಐದು ನುಡಿಗಟ್ಟುಗಳಾಗಿವೆ. ಈ ಎಲ್ಲ ನುಡಿಗಟ್ಟುಗಳು ಹಿಂದಿನ F D A, S D A, P D O ಪರೀಕ್ಷೆಯಲ್ಲಿ ಕೇಳಿದ ನುಡಿಗಟ್ಟು ನುಡಿಗಟ್ಟುಗಳಾಗಿವೆ. ಈಗ ಸಮಾನಾರ್ಥಕ ಪದಗಳನ್ನು ನೋಡೋಣ. ಸಮಾನಾರ್ಥಕ ಪದಗಳು, ಪ್ರಮುಖ ಸಮಾನಾರ್ಥಕ ಪದಗಳು, ಪ್ರಮುಖ ಸಮಾನಾರ್ಥಕ ಪದಗಳು. ಮೊದಲಿದು ಚಿಂತೆ. ಚಿಂತೆ ಅಂದರೆ ಯೋಚನೆ ಅಥವಾ ದುಃಖ. ಜಲಚರ, ಜಲಚರ ಅಂದರೆ ನೀರಿನಲ್ಲಿ ವಾಸಿಸುವ ಜೀವಿಗಳಿಗೆ ಜಲಚರ ಜೀವಿಗಳು ಅಂತೀವಿ. ಜಲ ಅಂದರೆ ನೀರು, ಚರ ಅಂದರೆ ಚಲಿಸೋದು ಅಂತ. ತವಕ, ತವಕ ಅಂದರೆ ಆತುರ, ತರಾತುರಿ, ಆತುರ, ತರಾತುರಿ, ಅರ್ಜೆಂಟ್ ಮಾಡೋದು ಅಂತ. ತಾಕೀತು, ತಾಕೀತು ಅಂದರೆ ಕಟ್ಟಪ್ಪಣೆ ಮಾಡೋದು ಅಥವಾ ಎಚ್ಚರಿಕೆ ಕೊಡೋದು. ತುರಿಕೆ, ತುರಿಕೆ ಅಂದರೆ ನವೆ ಅಥವಾ ಕೆರೆತ.
ದೌರ್ಜನ್ಯ, ದೌರ್ಜನ್ಯ ಅಂದರೆ ದಬ್ಬಾಳಿಕೆ, ದಬ್ಬಾಳಿಕೆ. ದುತ್ತನೆ, ದುತ್ತನೆ ಪ್ರತ್ಯಕ್ಷ ಆದ ಅಂತೀವಲ್ಲ, ದುತ್ತನೆ ಅಂದರೆ ಏಕಾಏಕಿ, ಇದ್ದಕ್ಕಿದ್ದಂಗೆ ಅಂತ. ಪಣ ತೊಡು, ಪಣ ತೊಡೋದು ಅಂದರೆ ದೃಢ ನಿರ್ಧಾರವನ್ನು ಕೈಗೊಳ್ಳುವುದು ಅಥವಾ ಪ್ರತಿಜ್ಞೆ ಮಾಡೋದು. ಮಾಲಿನ್ಯ ರಹಿತ ಅಂದರೆ ಮಲಿನತೆ ಇಲ್ಲದ, ಕೊಳೆ ಇಲ್ಲದ, ಕೊಳಕಿಲ್ಲದ ಅಂತ. ಮೂರ್ಛೆ, ಮೂರ್ಛೆ ಹೋಗೋದು ಅಂದರೆ ಪ್ರಜ್ಞೆ ತಪ್ಪುವುದು, ಪ್ರಜ್ಞೆ ತಪ್ಪುವುದು ಅಥವಾ ಎಚ್ಚರ ತಪ್ಪುವುದು. ವಿಷಕನ್ಯೆ, ಅವಳೊಬ್ಳು ವಿಷಕನ್ಯೆ ಮರೆ ಅಂದರೆ ಇಡೀ ದೇಹ ವಿಷದಿಂದ ಕೂಡಿದವಳು, ಅಂದರೆ ಕೆಟ್ಟ ಮನಸ್ಥಿತಿಯಿಂದ ಕೂಡಿದವಳು ಅನ್ನಂತ ಅರ್ಥ. ಸಂಕುಲ, ಸಂಕುಲ ಅಂದರೆ ಸಮೂಹ ಅಥವಾ ಗುಂಪು ಅಂತೇಳಿ ಅರ್ಥ, ಸಮೂಹ ಮತ್ತು ಗುಂಪು. ಸೋಂಕು ಅಂದರೆ ಒಬ್ಬರಿಗೆ ಮತ್ತೊಬ್ಬರಿಗೆ ಹರಡುವ ರೋಗ, ಸಾಂಕ್ರಾಮಿಕ ರೋಗ ಅಂತೀವಲ್ಲ ಆ ಥರ. ಶೋಷಣೆ, ಶೋಷಣೆ ಅಂದರೆ ತುಳಿತ, ತುಳಿತಕ್ಕೊಳಪಡೋದು, ಹಿಂಸೆ. ಅಂಚು, ಅಂಚು ಅಂದರೆ ಪಕ್ಕ ಮತ್ತು ಮೇಲೆ. ಅಧಿಪತಿ, ಅಧಿಪತಿ ಅಂದರೆ ಒಡೆಯ, ಅಧಿಪತಿ ಅಂದರೆ ಒಡೆಯ, ಅಧಿಪತಿ ಒಡೆಯ. ಅವಕಾಶ, ಅವಕಾಶ ಅಂದರೆ ಸಂದರ್ಭ, ಎಡೆ. ಆಕ್ರೋಶ, ಆಕ್ರೋಶ ಅಂದರೆ ಗರ್ಜನೆ, ಕೋಪಿಸುವಿಕೆ. ಉಪೇಕ್ಷೆ, ಉಪೇಕ್ಷೆ ಅಂದರೆ ಅಲಕ್ಷ್ಯ ಅಥವಾ ಕಡೆಗಣಿಸುವಿಕೆ. ಕಾಡು, ಕಾಡು ಅಂದರೆ ಅರಣ್ಯ, ಅಡವಿ, ಅಡವಿ. ಕ್ಷೇಮ ಸಮಾಚಾರ ಅಂದರೆ ಕುಶಲ, ಆರೋಗ್ಯ ಕುರಿತಾದ ವಿಷಯ. ಖಾರವಾಗಿ, ಖಾರ ಅಂದರೆ ತೀಕ್ಷ್ಣವಾಗಿ ಅಥವಾ ಕಟುವಾಗಿ ಅಂತೇಳಿ. ಇನ್ನು ಗಳಿಸು, ಗಳಿಸು ಅಂದರೆ ಸಂಪಾದಿಸು, ಪಡೆ. ಚರ್ಚೆ, ಚರ್ಚೆ ಅಂದರೆ ವಾಗ್ವಾದ ಅಥವಾ ತರ್ಕ ಅಂತೇಳಿ. ಇನ್ನು ತಾಣ, ತಾಣ ಅಂದರೆ ಸ್ಥಾನ, ಸ್ಥಾನ ಮತ್ತು ಸ್ಥಳ ಎನ್ನುವಂಥ ಅರ್ಥ. ಸ್ನೇಹಿತರೆ, ಇದು ಪ್ರಮುಖವಾದ ಸಮಾನಾರ್ಥಕ ಪದಗಳು. ಸ್ನೇಹಿತರೆ, ಪಿ ಡಿ ಒ ಎಕ್ಸಾಮ್ಗಾಗಿ ವಿಶೇಷ ಸರಣಿಗಳನ್ನು ತಂದಿದ್ದೀವಿ. ಪಿ ಡಿ ಒ ಪರೀಕ್ಷೆಗಾಗಿ ನಾಳೆ ಒಂದೇ ದಿನ ಇರೋದ್ರಿಂದ ಈ ವಿಷಯವನ್ನು ಮತ್ತೊಮ್ಮೆ ಹೇಳ್ತಿದ್ದೀವಿ. ಪಿ ಡಿ ಒ ಪರೀಕ್ಷೆಗಾಗಿ ಕನ್ನಡ ವ್ಯಾಕರಣ ಮಾಲಿಕೆ, ಕನ್ನಡ ವ್ಯಾಕರಣದ ಎಲ್ಲ ಪಾಠ್ಯಗಳನ್ನು, ಕನ್ನಡ ವ್ಯಾಕರಣ ಮಾಲಿಕೆ, ಕನ್ನಡ ವ್ಯಾಕರಣದ ಎಲ್ಲ ಮೂವತ್ತೊಂದು ಚಾಪ್ಟರನ್ನು chapter wise onboard teaching ಮಾಡಿದ್ದೀವಿ. ಪ್ರತಿಯೊಂದು ಪ್ರಮುಖ ಉದಾಹರಣೆಗಳನ್ನು ತೆಗೆದುಕೊಂಡು ಎಕ್ಸ್ಪ್ಲೈನ್ ಮಾಡಿದ್ದೀವಿ, ಸದುಪಯೋಗ ಮಾಡಿಕೊಳ್ಳಿ. Mental ability master video series, mental ability master video series, ಇದರಲ್ಲಿ ಎಲ್ಲ ಮೂವತ್ತ್ಮೂರು ಚಾಪ್ಟರ್ ಟಿಪ್ಸ್ ಮತ್ತು ಟೆಕ್ನಿಕ್ಸ್ನ ಒಳಗೊಂಡಂತಹ ಮಾದರಿ ಲೆಕ್ಕಗಳನ್ನು ಬಿಡಿಸಲಾಗಿದೆ. ಹಾಗೆಯೇ P D O model papers, model papers ಹದಿನಾಲ್ಕು ಹೆಚ್ಚು ಮಾಡೆಲ್ ಸರಣಿ ಪ್ರಶ್ನೆ ಪತ್ರಿಕೆಗಳ ಸದುಪಯೋಗ ಮಾಡಿಕೊಳ್ಳಿ. ಮತ್ತು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರ ಕಂಪ್ಲೀಟ್ ಕರೆಂಟ್ ಅಫೇರ್ಸ್ನ ಸದುಪಯೋಗ ಮಾಡಿಕೊಳ್ಳಿ. ಮತ್ತು ನಮ್ಮ ಚಾನಲ್ ಮೊದಲ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.